ಈ ಭೂಮಿಯ ಸೃಷ್ಟಿ ಮತ್ತು ವಿನಾಶ ಶಿವನ ತಾಂಡವದಿಂದಾನೇ ಆಗತ್ತೆ. ಶಿವನಿಗೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಶಿವ ಈ ಭೂಮಿಯ ಪಾಲನೆನೂ ಮಾಡ್ತಾರೆ, ವಿನಾಶನೂ ಮಾಡ್ತಾರೆ. ನಮಸ್ತೆ ಎಲ್ರಿಗೂ. ಇವತ್ತಿನ ಕನ್ನಡ ಡಾಕ್ಯುಮೆಂಟ್ರಿ ಚಾನೆಲ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ದಿನ ನಾವು ತಿಳ್ಕೊತಿರೋದು ಕೈಲಾಸ ಪರ್ವತದ ರಹಸ್ಯದ ಬಗ್ಗೆ. ಈಗಲೂ ಹಿಂದೂ ಧರ್ಮದ ಪ್ರಕಾರ ಶಿವ ಈ ಭೂಮಿಯಲ್ಲಿ ವಾಸವಾಗಿದ್ದಾರೆ. ಇಪ್ಪತ್ತೊಂದು ಸಾವಿರ ಏಳ್ನೂರ ಎಪ್ಪತ್ತೆಂಟು ಫೀಟ್ ಮೇಲೆ ಬ್ರಹ್ಮಾಂಡದ ಮಧ್ಯದಲ್ಲಿ ಕೈಲಾಸ ಪರ್ವತವಿದೆ. ಅದೇ ಭೋಲೆನಾಥನ ನಿವಾಸ. ಅಲ್ಲಿಂದಾನೇ ಶಿವ ಬ್ರಹ್ಮಾಂಡ ಪಾಲನೆ ಮಾಡ್ತಾರೆ. ಕೈಲಾಸ ಮಾಮೂಲಿ ಪರ್ವತವಲ್ಲ, ರಹಸ್ಯಗಳೆಲ್ಲ ಇದರಲ್ಲಿ ಅಡಗಿದೆ. ಆದರೆ ಇದರ ರಹಸ್ಯ ತಿಳಿಯಲು ಯಾರಿಗೂ ಆಗಿಲ್ಲ, ಎಲ್ಲ ಸೋತು ಹೋದವರೇ. ಕೈಲಾಸ ಪರ್ವತದ ಎತ್ತರ ಆರು ಸಾವಿರದ ಆರುನೂರ ಮೂವತ್ತೆಂಟು ಮೀಟರ್, ಅದಕ್ಕೂ ಎರಡು ಸಾವಿರ ಮೀಟರ್ ಹೆಚ್ಚು ಮೌಂಟ್ ಎವರೆಸ್ಟ್ ಇದೆ. ಆದರೆ ಮೌಂಟ್ ಎವರೆಸ್ಟ್ ಅನ್ನು ತಲುಪಿದ್ದು ಹನ್ನೊಂದು ಸಾವಿರ ಜನಗಳು. ಕೈಲಾಸ ಪರ್ವತದ ಮೇಲೆ ಹೋಗೋದಕ್ಕೆ ಯಾರಿಗೂ ಸಾಧ್ಯವಾಗಿಯೇ ಇಲ್ಲ. ಯಾರು ಯಾರು ಈ ಪರ್ವತಕ್ಕೆ ಹೋಗಲು ರಹಸ್ಯ ತಿಳಿಯಲು ಯತ್ನಿಸಿದ್ದಾರೋ ಅವರೆಲ್ಲರೂ ಸೋತವರೇ. ನಂತರ ಚೈನಾ ಗವರ್ನಮೆಂಟ್ ಕೈಲಾಸ ಪರ್ವತ ರಹಸ್ಯ ತಿಳಿಯಲು ಯತ್ನಿಸಿದರು. ಅಂಥದ್ದೇನಿದೆ ಕೈಲಾಸ ಪರ್ವತದಲ್ಲಿ? ಚೈನಾ ಸಾವಿರದ ಒಂಬೈನೂರ ತೊಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತಾರರ ಮಧ್ಯದಲ್ಲಿ ಕೈಲಾಸ ಪರ್ವತ ಹತ್ತಲು ಶತತ ಯತ್ನ ನಡೆಸಿದ್ದರು. ಎಷ್ಟೋ ಭಯಂಕರ ಅನುಭವ ಎದುರಾಗಿದ್ದರಿಂದ ಅಲ್ಲಿ ಹೋಗಲು ನಿಷೇಧ ಹೂಡಿದರು. ನಂತರ ಅವರ ಮರುಪ್ರಯತ್ನ ಅಲ್ಲಿಗೆ ಚೈನಾ ವಿಜ್ಞಾನಿಗಳ ಗುಂಪುಗಳನ್ನು ಕಳಿಸಿದರು. ಹಾಗೆಯೇ ಅವರು ಮರಳಿ ಬರಲು ದಿನಾಂಕವನ್ನು ಸಹ ಗುರುತು ಮಾಡಿದ್ದರು. ವಿಜ್ಞಾನಿಗಳ ಬಳಿ ಇದ್ದ ಕ್ಯಾಮರಾ ಕೂಡ ಪೂರ್ತಿ ಹದಗೆಟ್ಟಿತ್ತು, ಕೆಲಸ ಮಾಡ್ತಾ ಇರಲಿಲ್ಲ. ಇಷ್ಟಾದರೂ ಚೈನಾ ಸೋಲನ್ನು ಒಪ್ಪದೆ ಪ್ರಯತ್ನ ಮುಂದುವರೆಸಿದರು. ಕೈಲಾಸ ಪರ್ವತವನ್ನು ಪಾವನ ಪರ್ವತ ಅಂತಾರೆ, ಶಿವನ ರಹಸ್ಯ ಪರ್ವತ ಅಂತಾರೆ. ಅಂಥದ್ದು ಅಲ್ಲಿರೋದಾದ್ರೂ ಏನು ಎಂದು ಚೈನಾದವರು ಸಂಶಯಪಟ್ಟು ಪ್ರಯತ್ನ ಬಿಡದೆ ಮುಂದುವರೆಸಿದರು. ಕೈಲಾಸ ಪರ್ವತದ ರಹಸ್ಯ ತಿಳಿಯಲು ಅಲ್ಲಿಗೆ ಹೆಲಿಕಾಪ್ಟರ್ ಅನ್ನು ಕಳಿಸ್ತಾರೆ. ಆದರೆ ಹೋಗ್ತಾ ಹೋಗ್ತಾ ಪರ್ವತದ ಮೇಲಿನ ಹವಾಮಾನ ಬದಲಾವಣೆಯಿಂದ ಹೆಲಿಕಾಪ್ಟರ್ ಚಲಾಯಿಸಲು ಸಾಧ್ಯವಾಗದೆ ಆಕ್ಸಿಜನ್ ಲೆವೆಲ್ ಕೂಡ ಪೂರ್ತಿ ಕಡಿಮೆಯಾಗಿ ಇದರಿಂದ ಹೆಲಿಕಾಪ್ಟರ್ ಇಂಜಿನ್ ಹದಗೆಟ್ಟಿತ್ತು. ಹೆಲಿಕಾಪ್ಟರ್ನಲ್ಲಿದ್ದ ಕಂಪಾಸ್ ಕೆಲಸ ನಿಲ್ಲಿಸಿತ್ತು. ಸಿಡಿಲು ಭರಿತ ಮೋಡದಿಂದ ಅವರಿಗೆ ವಾಪಸ್ ಹೋಗೋ ದಾರಿ ಬಿಟ್ಟು ಬೇರೆ ದಾರಿ ಇರಲಿಲ್ಲ. ಇದರಿಂದ ಚೀನಾದವರು ಹೆದರಿ ಅಲ್ಲಿ ಹೋಗೋದಕ್ಕೆ ಸಂಪೂರ್ಣವಾಗಿ ನಿಷೇಧ ಮಾಡಿದರು. ನಿಮಗನ್ನಿಸಬಹುದು, ಇಲ್ಲಿಯವರೆಗೆ ಕೈಲಾಸ ಪರ್ವತವನ್ನು ಯಾರೂ ಹತ್ತಲೇ ಇಲ್ಲ, ಯಾರೂ ಹೋಗಲೇ ಇಲ್ಲ ಅಂತ. ಮಾನವ ಇತಿಹಾಸದಲ್ಲಿ ಒಬ್ಬರು ಮಿಲರೆಪ್ಪ ಸಾವಿರದ ನೂರ ಇಪ್ಪತ್ತೆಂಟು ವರ್ಷದಲ್ಲಿ ಕೈಲಾಸ ಪರ್ವತ ಹತ್ತಿದ್ದರು. ಆದರೆ ಅವರು ಪರ್ವತ ಇಳಿದ ನಂತರ ಯಾರ ಹತ್ತಿರನೂ ಮಾತಾಡಿಲ್ಲ. ಇದರಿಂದ ಕೈಲಾಸ ಪರ್ವತದ ರಹಸ್ಯ ಅವರಲ್ಲಿಯೇ ಉಳಿದು ಹೋಯಿತು. ಜನರ ಪ್ರಕಾರ ಮಿಲರೆಪ್ಪರವರು ಕೈಲಾಸ ಪರ್ವತ ಯಾತ್ರೆಯ ನಂತರ ಮೊದಲಿಗಿಂತ ಬಹಳ ತೇಜಸ್ವಿಯಾಗಿದ್ದರು.
ಅವರ ಕಣ್ಣಿನಲ್ಲಿ ಬ್ರಹ್ಮಾಂಡದ ರಹಸ್ಯದ ಮಿಂಚಿತ್ತು. ಇವರು ಸಾವಿರದ ನೂರ ಮೂವತ್ತೈದು ವರ್ಷದಲ್ಲಿ ಮರಣ ಹೊಂದಿದರು. ಇವರೇ ಕಟ್ಟಕಡೆಯ ಮನುಷ್ಯ ಪರ್ವತಯಾತ್ರೆ ನಡೆಸಿದ್ದು. ನಂತರ ಯಾರೂ ಈ ಸಾಹಸ ಮಾಡಲು ಸಾಧ್ಯವಾಗಲಿಲ್ಲ. ಕೈಲಾಸ ಪರ್ವತ ಹಿಂದೂ ಧರ್ಮದ ಪ್ರಕಾರ ಸ್ವರ್ಗದ ಬಾಗಿಲು ಮತ್ತು ವಿಷ್ಣು ಪುರಾಣದ ಪ್ರಕಾರ ಈ ಪರ್ವತ ರೂಬಿ, ಗೋಲ್ಡ್, ಲಾಪಿಸ್ ಲಜುಲಿ ಇಂದ ಪರ್ವತವಾಗಿದೆ.